ನಮಸ್ಕಾರ. ರಾಜ್ಯ ಮಟ್ಟದ ಯುವಜನೋತ್ಸವದ ಅಂಗವಾಗಿ ನಡೆದ ವಿವಿಧ ಕಾರ್ಯಕ್ರಮದಲ್ಲಿ ವಿಜ್ಞಾನ ಪ್ರದರ್ಶನದ ಕೆಲವು ಮಾಹಿತಿ ನೀಡಲಾಗಿದೆ. ಒಟ್ಟಿನಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾದ ಬಗ್ಗೆ ಅನಿಸಿಕೆಗಳನ್ನು ನೀಡಲಾಗಿದೆ. ಇದು ನಿಮ್ಮ G B H sixty three updates channel. ಇದನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.
ಸರ್, ಇದು ಬಯೋ ಫರ್ಟಿಲೈಸರು, ಬಯೋಚಾರ್ ಪಿಲ್ಸ್ ಅಂತ ಮಾಡ್ತೀವಿ ಸರ್. ಈಗ ನಾವೇನು ವೇಸ್ಟ್ ವಾಟರು ಅಥವಾ ಏನಾದರೂ ಹಾಕ್ತಿರಲ್ಲ ಸರ್, ಅವು ಆಕ್ಸಿಜನ್ ಹೋದಾಗ, ವೇಸ್ಟ್ ವಾಟರ್ ಹೋದಾಗ ಆಕ್ಸಿಜನ್ ಕಮ್ಮಿ ಆಗುತ್ತೆ. ಇದರಿಂದ ಪ್ಲಾಂಟ್ಸು ಅಥವಾ ಅನಿಮಲ್ಸ್ ಸತ್ತೋಗದಾಗ ಏನಾಗುತ್ತೆ, ಡಿಕೆ ಅಲ್ಲೇ ಡಿಕೆ ಆಗೋದ್ರಿಂದ ನಮಗೆ ಫಾಸ್ಫರಸ್ಸು, ನೈಟ್ರೋಜನ್ ಜಾಸ್ತಿ ಆಗುತ್ತೆ. ಈ ವಾಟರ್ನ ನಾವು ಕುಡಿದಾಗ ಏನಾಗುತ್ತೆ ಅಂದರೆ ಕ್ಯಾನ್ಸರ್ ಆಗುತ್ತೆ ಅಥವಾ ಇನ್ಫರ್ಟಿಲಿಟಿ ಆಗುತ್ತೆ. ಇನ್ನೊಂದು ಏನಂದರೆ ಬ್ಲೂ ಬೇಬಿ ಆಗುತ್ತೆ. ಬ್ಲೂ ಬೇಬಿ ಅಂದರೆ ಅವ ನಮಗೆ ಹಿಮೋಗ್ಲೋಬಿನ್ ಬ್ಲಡ್ ಮೂವ್ ಆಗೋಕ್ಕೆ ಹಿಮೋಗ್ಲೋಬಿನ್ ಬೇಕು, ಅದಕ್ಕೆ ಆಕ್ಸಿಜನ್ ಪ್ರಾಮುಖ್ಯತೆ. ಇವಾಗ ಬೇಬಿಗೆ ಏನಾಗುತ್ತೆ ಅಂದರೆ ಆಕ್ಸಿಜನ್ ಸಿಗಲ್ಲ, ಅದರಿಂದ ಅದರಿಂದ ಬೇಬಿ ಬ್ಲೂ ಕಲರ್ ಆಗುತ್ತೆ. ಸೊ ಅದಕ್ಕೆ ನಾವೇನು ಮಾಡ್ತೀವಿ ಅಂದ್ರೆ ಈ ಬಯೋಚಾರ್ಕಲ್ ವಾಟರ್ ಇದೇನಿರುತ್ತೆ ಸರ್, ಕ್ಯಾ ಇದು ಲೋಟಸ್ಸು, ವಾಟರ್ ಲಿಲ್ಲಿ, ಹಾಗೆ ಮತ್ತೆ ವಾಟರ್ ಹೈಸಂತ್ನ ಯೂಸ್ ಮಾಡಿಕೊಂಡು ನಾವು ಪಿಲ್ಸ್ ಫಾರ್ಮೇಷನ್ ಮಾಡ್ತೀವಿ. ಇದಕ್ಕೆ ಈ ಮೈಕ್ರೋ ಆರ್ಗನಿಸಮ್ಸ್ನ ಹಾಕ್ತೀವಿ. ಇದನ್ನ ಹಾಕೋದ್ರಿಂದ ನಮಗೆ ಪ್ಯೂರಿಫಿಕೇಶನ್ ಆಗುತ್ತೆ ಮತ್ತೆ ಅಲ್ಲಿ ಯಾವುದೇ ಬೇರೆ ಮೈಕ್ರೋ ಆರ್ಗನಿಸಮ್ಸ್ ಬೆಳೆದಂಗೆ ನೋಡ್ಕೊಳುತ್ತೆ. ಇದರಲ್ಲಿ ನಾವು ಎಕ್ಸ್ಪೆರಿಮೆಂಟ್ ಮಾಡಿ ರಿಸಲ್ಟ್ ಬಂದಿರೋದ್ರಲ್ಲಿ ತೊಂಬತ್ತು ಶೇಕಡ ತೊಂಬತ್ತು ಪರ್ಸೆಂಟು ಲೆಡ್ ಕಮ್ಮಿ ಆಗಿದೆ, ತೊಂಬತ್ತೆರಡು ಪರ್ಸೆಂಟ್ ಕ್ಯಾಡ್ಮಿಯಂ ಆಗಿದೆ, ನೈಟ್ರೋಜನ್ ಸಲ್ಫರ್ ಕೂಡ ತುಂಬ ಕಮ್ಮಿ ಆಗಿದೆ. ಇನ್ನೊಂದು ಏನು ಮಾಡ್ತಿದೀವಿ ಅಂದ್ರೆ ಬಯೋ ಫರ್ಟಿಲೈಸರ್. ಇದೇನಿದೆ ಸರ್, ಇದು ಆಸ್ಪರ್ಜಿಲಸ್, ಇದು ಟ್ರೈಕೋಡರ್ಮಾ, ಇದು ಈಸ್ಟ್ ಮತ್ತೆ ಇದು ಫ್ಯೂಸೇರಿಯಂ. ಫ್ಯೂಸೇರಿಯಂ ಏನಾಗುತ್ತೆ ಅಂದ್ರೆ ಪ್ಲಾಂಟ್ಸ್ಗೆ ಎಫೆಕ್ಟ್ ಆಗುತ್ತೆ, ಅದಕ್ಕೆ ನಾವು ಅದನ್ನ ಯೂಸ್ ಮಾಡ್ತಿಲ್ಲ. ಇದು ಬಂದು ಆಸ್ಪರ್ಜಿಲಸ್ ಮತ್ತೆ ಟ್ರೈಕೋಡರ್ಮಾ. ಟ್ರೈಕೋಡರ್ಮಾ ಏನಾಗುತ್ತೆ ಅಂದ್ರೆ ಅದು ಬಯೋಪೆಸ್ಟಿಸೈಡ್ ಆಗಿ ಆಕ್ಟ್ ಮಾಡುತ್ತೆ. ಈ ಆರ್ಗನಿಸಮ್ ಯಾವುದೇ ಗಿಡದಲ್ಲಿ ಇತ್ತು ಅಂದ್ರೆ ಆ ಗಿಡಕ್ಕೆ ಯಾವುದೇ ಹುಳಗಳಾಗ್ಲಿ ಏನು ಬರಲ್ಲ. ಇವಾಗ ಬಿಟಿ ಕಾಟನ್ ಅಂತ ಏನ್ ಹೇಳ್ತಾರೆ ಸರ್, ಅದಕ್ಕೆ ಜೀನ್ಸ್ ಹಾಕಿರ್ತಾರೆ, because ಅದಕ್ಕೆ ಬೇರೆ ಹುಳಗಳು ಬಂದು ಕಚ್ಚಿ ಹಾಳು ಮಾಡುತ್ತೆ. ನಾವು ಆ ಜೀನ್ಸ್ ಹಾಕ್ದೇನು ಕೂಡ ಈ ಆರ್ಗನಿಸಮ್ ಅದ್ರಲ್ಲಿ ಇದ್ದಿತ್ತು ಅಂದ್ರೆ ನಾವು ಅದನ್ನ ಮಾಡೋ ಅಗತ್ಯನೇ ಇರ್ತಿರ್ಲಿಲ್ಲ. ಸೊ ಈ ಆರ್ಗನಿಸಮ್ಸ್ ಬರೀ ತುಂಬಾ ಕಮ್ಮಿ ಪ್ರಮಾಣ ಗಿಡಗಳಲ್ಲಿ ಮಾತ್ರ ಇರುತ್ತೆ. ನಮಗೆ ಬರೀ ಇವೆರಡೂ ಕೂಡ ಬರೀ ಸಾಯಿಲಲ್ಲಿ ಮಾತ್ರ ಸಿಗುತ್ತೆ ಸರ್. ನಮಗೆ ಫಾರ್ the first time ವಾಟರಲ್ಲಿ ಸಿಗುತ್ತೆ, ವಾಟರ್ ಪ್ಲಾಂಟ್ಸ್ ಅಲ್ಲಿ. ಇದನ್ನ ಐಸೋಲೇಷನ್ ಮಾಡಿ ನಾವು ಬಯೋಚಾರ್ ಏನಿರುತ್ತಲ್ಲ ಸರ್, ಅದಕ್ಕೆ ಮಿಕ್ಸ್ ಮಾಡ್ತೀವಿ. ಸೊ ಮಿಕ್ಸ್ ಮಾಡಿದಾಗ ಇದೇನಿರುತ್ತಲ್ಲ ಈ ಆರ್ಗನಿಸಮ್ಸು ಕಾಲೋನಿ ಫಾರ್ಮೇಷನ್ ಜಾಸ್ತಿ ಆಗುತ್ತೆ. ಸೊ ಕಾಲೋನಿ ಫಾರ್ಮೇಷನ್ ಜಾಸ್ತಿ ಆದಾಗ ಈಗ ನಮಗೆ ಗಿಡಗಳಿಗೆ ನೀವು ಇವಾಗ ಏನು ಎನ್ ಪಿ ಕೆ ಫರ್ಟಿಲೈಸರ್ಸ್ ಅಥವಾ ಯೂರಿಯಾ ಏನು ಹಾಕ್ತಿರಲ್ಲ ಅದನ್ನೆಲ್ಲ ಹಾಕೋ ಅಗತ್ಯನೇ ಇಲ್ಲ. ಇನ್ನೊಂದು ಬಯೋಚಾರ್ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ಪ್ಲಾಂಟ್ಸ್ ನೀವೇನು ಹಾಕ್ತಿರಲ್ಲ ಸರ್, ಅದಕ್ಕೆ ವಾಟರ್ ನೀವು ನಾಲ್ಕೈದು ದಿನ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ. Because biochar ಏನಾಗುತ್ತೆ ಅದ್ರ ಸುತ್ತನೂ ವೆಟ್ ಮಾಡಿರುತ್ತೆ, because ಅದು ನಿಧಾನಕ್ಕೆ ನ್ಯೂಟ್ರಿಯೆಂಟ್ಸ್ ಬಿಡ್ತಾ ಹೋಗೋದ್ರಿಂದ. ಇನ್ನೊಂದು ಸಾಯಿಲ್ ಫರ್ಟಿಲಿಟಿ ಕೂಡ ಹಾಳಾಗಲ್ಲ. ನೀವೇನು ಎನ್ ಪಿ ಕೆ ಅಥವಾ ಹಾಕ್ತಾ ಹಾಕ್ತಾ ಇಬ್ಬರದ್ದು ಡಿಗ್ರೇಡ್ ಆಗುತ್ತೆ. ಇದೇ ಮೇನ್ ನಮಗೆ ಬೇಕಾಗಿರೋದು ಪ್ಲಾಂಟ್ಸ್. ಇವಿಲ್ಲ ಅಂದ್ರೆ ಪ್ಲಾಂಟ್ಸ್ ಯಾವುದು ಗ್ರೋ ಆಗಲ್ಲ. ಆದ್ರೆ ನಾವು ಎನ್ ಪಿ ಕೆ ಏನು ಫರ್ಟಿಲೈಸರ್ಸ್ ಹಾಕ್ತಾ ಹೋಗ್ತೀವಿ, ಕೆಮಿಕಲ್ ಫರ್ಟಿಲೈಸರ್ಸ್, ಇದ್ರದ್ದು ಕಾಲೋನಿ ಕಮ್ಮಿ ಆಗುತ್ತೆ. ಸೊ ನಾವು ಆಲ್ರೆಡಿ ಇದನ್ನ ನಾವು ಇದ್ರೊಳಗಡೆ ಇನ್ಫ್ಯೂಸ್ ಮಾಡಿರ್ತೀವಲ್ಲ, ಅದಕ್ಕೋಸ್ಕರ ಇವು ಆಗಿಂದನಾಗೆ ಬೆಳೆಯುತ್ತೆ. ಮತ್ತೆ ಇನ್ನೊಂದೇನು ಅಂದ್ರೆ ಇದನ್ನ ನಾವು ಸೀಡ್ ಟ್ರೀಟ್ಮೆಂಟ್ ತರನು ಕೊಡ್ತೀವಿ. ಇವಾಗ ನೀವು ಪ್ಯಾಕೆಟ್ ಅಲ್ಲಿ ಸೀಡ್ಸ್ ಏನ್ ಬರುತ್ತಲ್ಲ ನಿಮಗೆ, ಇದನ್ನ ನಾವು ಅದ್ರ ಮೇಲೆ ಆಲ್ರೆಡಿ ಇನ್ಸರ್ಟ್ ಮಾಡಿರ್ತೀವಿ ಸರ್, ಇದ್ರ ಮೇಲೆ ಕೋಟಿಂಗ್ ಮಾಡಿರ್ತೀವಿ. ನೀವು ಡೈರೆಕ್ಟ್ ಆಗಿ ಸೀಡ್ ಯಾವುದೇ ಮಣ್ಣಲ್ಲಿ ಹಾಕಿದ್ರು ಗಿಡ ಬೆಳೆಯುತ್ತೆ. ಮತ್ತೆ ನೀವು ನೀರು ಕಮ್ಮಿ ಹಾಕಿದ್ರು ಡ್ರಿಪ್ ಇರಿಗೇಷನ್ ಮಾಡ್ತಿರಲ್ಲ, ಅಷ್ಟರಲ್ಲೂ ಕೂಡ ನೀರು ಚೆನ್ನಾಗಿ ಗಿಡ ಬೆಳೆಯುತ್ತೆ.
ಬಯೋ ಅರ್ಬನ್ ಅಂತ ಏರ್ ಪ್ಯೂರಿಫಿಕೇಶನ್ ಮಾಡ್ತೀವಿ. ಇದನ್ನ ಬಯೋಟೆಕ್ ಕಂಪನಿಯನ್ನ ಮಾಡಿದೆ. ಅವರು ಖಾಲಿ ಏರ್ ಪ್ಯೂರಿಫಿಕೇಶನ್ ಮಾಡಿದ್ದಾರೆ. ನಾವು ಇದನ್ನ ಜಾಸ್ತಿ ಪರ್ಪಸ್ಸಿಗೆ ಮಾಡ್ತಾ ಇದೀವಿ. ಅಂದ್ರೆ ಸೋಲಾರ್ ಪ್ಯಾನಲ್ಸ್ ಹಚ್ಚಿ ಇದು ಎಲೆಕ್ಟ್ರಿಸಿಟಿ ಮಾಡಲಿಕ್ಕೆ, ಸ್ಟ್ರೀಟ್ ಲೈಟ್ ಹಚ್ಚಲಿಕ್ಕೆ. ಮತ್ತೆ ಅದರಲ್ಲಿ ಪಾಚಿ ಇದೆ ಸರ್. ಆ ಪಾಚಿ ಏನು ಮಾಡ್ತದೆ ಅಂದರೆ ಅದು ಕಾರ್ಬನ್ ಡೈಆಕ್ಸೈಡ್ ತಗೊಂಡು ಆಕ್ಸಿಜನ್ ಕೊಡ್ತದೆ. ಅದರಿಂದ ನಮಗೆ ಏರ್ ಪ್ಯೂರಿಫಿಕೇಶನ್ ಬರ್ತದೆ. ಅದೇ ನಾಲ್ಕು ಚೇಂಬರಲ್ಲಿ ನಾವು ಲೈಕ್ ನಮ್ಗೆ ಎಷ್ಟು ಲೀಟರ್ ಬೇಕೋ ಅಷ್ಟು ಆಲ್ಗೆ ಹಾಕಬೇಕು. ಇವಾಗ ಒಂದು ಸಾವಿರ ಲೀಟರ್ ಆಲ್ಗೆ ಇದೆ ಅಂದರೆ ಒಂದು ಸಾವಿರ ಜನರು ಆಕ್ಸಿಜನ್ ತಗೊಳ್ಬೋದು. ಇವಾಗ ಈ ಆಲ್ಗೆ ಇದೆಯಲ್ಲ, ಪಾಚೆ, ಅದು ಅರವತ್ತು ಪರ್ಸೆಂಟ್ ಕಾರ್ಬನ್ ಡೈಆಕ್ಸೈಡ್ ಅಬ್ಸಾರ್ಬ್ ಮಾಡ್ಕೊಳ್ತದೆ ನಮ್ಮ ಫುಲ್ ಸರೌಂಡಿಂಗಿಂದ.
I R ಸೆನ್ಸಾರ್ಸ್ಗಳನ್ನ ಯಾವ ರೀತಿ ಯೂಸ್ ಮಾಡ್ಕೋಬೋದು ಅಂತ ಸರ್. ಈ I R sensor ಕೂಡ ಹೀಟ್ ಟೆಂಪ್ರೇಚರ್ ಪ್ರೊಡ್ಯೂಸ್ ಆಗುತ್ತಲ್ಲ ಸರ್, ಅದನ್ನು ಅಬ್ಸರ್ವ್ ಮಾಡ್ಕೊಂಡು ಇದು ಗ್ಲೋ ಆಗುತ್ತೆ ಸರ್. ಫೋಟೋ ಸೆನ್ಸರ್ ಅಂತ, ಫೋಟೋ ಡಿಟೆಕ್ಟರ್. ಲೈಟ್ ಇದ್ರೆ ಆಫ್ ಆಗಿರುತ್ತೆ, ಲೈಟ್ ಇಲ್ಲ ಅಂತಂದ್ರೆ ಇನ್ ಕೇಸ್ ಕತ್ಲಾದ್ರೆ ಆನ್ ಆಗುತ್ತೆ ಸರ್. ಡೆಮೋ ಕೊಡ್ತೀನಿ ಸರ್. ಅಬ್ಸರ್ವ್ ಮಾಡಿ ಆನ್ ಆಗಬೇಕು ಸರ್. ಇದು ರೇಡಿಯೇಷನ್ ಅಬ್ಸರ್ವ್ ಮಾಡಿಕೊಂಡು ಆಮೇಲೆ ಆನ್ ಆಯಿತು. ಇದು ಅಷ್ಟೇ ಸೇಮ್. ಇದು ನೋಡಿ, ಫೋಟೋ ಲೈಟ್ ಇದೆ ಅಲ್ಲ, ಇದು ಆಟೋಮೆಟಿಕ್ ಆಫ್ ಆಗುತ್ತೆ. ಇದನ್ನ ಕ್ಲೋಸ್ ಮಾಡಿದ್ರೆ ಲೈಟ್ ಇರೋದಿಲ್ಲ, ಇದು ಆಟೋಮೆಟಿಕ್ ಆನ್ ಆಗುತ್ತೆ, ಆನ್ ಆಗಿದೆ.
ಸರ್, ಮೈಸೆಲ್ಫ್ ಸಂದೇಶ್ ಅಮರ್ ಶೆಟ್ಟಿ ಅಂತ ವಿಜಯಪುರದಿಂದ ಬಂದಿದ್ದೀವಿ. ಇದು ಮಾಡೆಲ್ ಒಂದು ಬಂದು ಪ್ರೋಟೋಟೈಪ್. ಇದು ಬೇಸ್ಮೆಂಟ್ ಪಾರ್ಕಿಂಗ್ ಮ್ಯಾಗೆ ಅಲಾಟ್ಮೆಂಟ್ ಇದೆ. ಈಗ ನೀವು ಯಾವುದೇ ಸ್ಮಾರ್ಟ್ ಸಿಟಿ ಅಲ್ಲ, ಅಲ್ಲಿ ನಿಮಗೆ ಪಾರ್ಕಿಂಗ್ ಏನು ಮಾಡ್ತಾರೆ, ಬೇಸ್ಮೆಂಟ್ ಪಾರ್ಕಿಂಗ್ ಪ್ರೊವೈಡ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಗಾಡಿ ಬಂದು ಪಾರ್ಕ್ ಆಗಿದೆ, ಲೇಔಟ್ ತ್ರೀಯಲ್ಲಿ ಗಾಡಿ ಪಾರ್ಕ್ ಆಗಿದೆ. ಇಲ್ಲಿ ನಿಮಗೆ ಲೈಟ್ ಬ್ಲಿಂಕ್ ಆಗುತ್ತೆ. ಆ ಸರ್ಕ್ಯೂಟ್ ಆನ್ ಆದಾಗ ಇಲ್ಲಿ ಲೈಟ್ ಬ್ಲಿಂಕ್ ಆಗುತ್ತೆ, ನಿಮಗೆ ಗೊತ್ತಾಗ.
ಸರ್, ಇದು ಹ್ಯೂಮನ್ ಫ್ರೆಂಡ್ಲಿ ಎಕೋಸಿಸ್ಟಮ್ ಅಂತ. ನಾವು ಇದನ್ನ ಹಾಸ್ಪಿಟಲ್ ಒಳಗೆ ಭಾಳ ಯೂಸ್ ಮಾಡ್ಬೋದು. ಅಂದ್ರೆ ನರ್ಸಿಗೆ ಪೇಷಂಟಿಗೆ ಮಿಡಲ್ ಇರೋ ಕನೆಕ್ಷನ್ ಬಾಂಡಿಂಗ್ ತೋರ್ಸೋದು ಈ ಎಕೋಸಿಸ್ಟಮ್. ಪೇಷಂಟ್ ಸಲೈನ್ ಬಾಟಲ್ ಖಾಲಿ ಆತಂದ್ರೆ ಇದು ಕಾಲ್ ಹೋಗಿ ನರ್ಸಿಗೆ ಅಲಾರಮ್ ಥರ ಅಲರ್ಟ್ನೆಸ್ ಮೂಡಿಸುತ್ತೆ. ಅವಾಗ ನರ್ಸ್ಗೆ ಗೊತ್ತಾಗುತ್ತೆ ಆ ಪೇಷಂಟ್ ಸಲೈನ್ ಆಗೈತಿ.
ಬ್ಯಾಟ್ರಿಗೆ ಹೋಗುತ್ತೆ. ಸರ್, ಒಂದು ನಿಮಿಷ. ಬ್ಯಾಟ್ರಿ ಚಾರ್ಜ್ ಆಗುತ್ತೆ, ಬ್ಯಾಟ್ರಿ ಸ್ಟೋರ್ ಮಾಡುತ್ತೆ ಕರೆಂಟ್. ಕರೆಂಟ್ ಪ್ರೊಡ್ಯೂಸ್ ಮಾಡಿ, ಇದು ಜನರೇಟ್ ಮಾಡಿ ಕೊಡುತ್ತೆ.
ನೀರು ವೇಸ್ಟ್ ಮೆಟೀರಿಯಲ್ ನೀರನ್ನ ಇದಕ್ಕೆ ಟ್ರಾನ್ಸ್ಫರ್ ಮಾಡಿದ್ರೆ ಅದೇನು ಮಾಡ್ತದೆ?
ಆ ವ್ಯಕ್ತಿ ಮುಳುಗೋ ವ್ಯಕ್ತಿಗೆ ಏನಕ್ಕೆ ಯೂಸ್?
And liquid oxygen. We have to maintain a certain temperature like minus one seventy-three, uh, minus one eighty-three uh, degrees Celsius for oxygen and uh, minus one fifty-three uh, degrees Celsius for hydrogen, uh, so that we can uh, keep the, the fuel in, uh, keep the element in a liquid state. Now what they does is uh, they ignite the fire. These
ವಿದ್ಯಾರ್ಥಿ ಆಗಿದ್ದಾಗ ವಿಜ್ಞಾನದ ವಿಷಯಗಳನ್ನ ಪುಸ್ತಕದ ಮುಖಾಂತರ, ಪುಸ್ತಕದಲ್ಲಿ ಏನಿತ್ತೋ ಅದಷ್ಟೇ ಅರ್ಥ ಆಗ್ತಾ ಇತ್ತು. ಅದರ ಅಪ್ಲಿಕೇಶನ್ ಅಂದರೆ ಅದು ಉಪಯೋಗನೇ ನಮಗೆ ಗೊತ್ತಾಗ್ತಿರ್ಲಿಲ್ಲ, ಆ ಉಪಕರಣಗಳು ಮಾಡೋದು ಗೊತ್ತಾಗ್ತಾ ಇರಲಿಲ್ಲ. ಇವತ್ತು ನಾವೇನು ಯುವಜನ ಮೇಳದ ಮುಖಾಂತರ ಏನು ವಿಜ್ಞಾನ ವಸ್ತು ಪ್ರದರ್ಶನ ಏರ್ಪಡಿಸಿದಾರಲ್ಲ, ಪ್ರಸ್ತುತ ಸಮಸ್ಯೆಗಳಿಗೆ ಮಕ್ಕಳು ಅದಕ್ಕೆ ಆವಿಷ್ಕಾರಗಳನ್ನ ಕಂಡುಹಿಡಿದಾರೆ. ಅದು ಬಹಳ ಖುಷಿ ಕೊಡ್ತೈತಿ. ಯುವಜನೋತ್ಸವದಲ್ಲಿ ಈ ವಿಜ್ಞಾನ ವಸ್ತು ಪ್ರದರ್ಶನ ಇರಬೇಕು ಅನ್ನೋದು ನನ್ನ ಅನಿಸಿಕೆ. ಉದಾಹರಣೆಗೆ ಆಮ್ಲಜನಕದ ಕೊರತೆ ಜಾಸ್ತಿ ಆಗ್ತಾಯಿದೆ. ಅಲ್ಗಿ ಮುಖಾಂತರ ಆಮ್ಲಜನಕ ಉತ್ಪಾದನೆ ಮಾಡೋಂಥ ಒಂದು ವಸ್ತು, ಆಮೇಲೆ ಕಾರ್ಬನ್ ಡೈಆಕ್ಸೈಡ್ ವಿದ್ಯುತ್ ಶಕ್ತಿ ಉತ್ಪಾದನೆ ಮಾಡೋದು, ಕ್ರಿಯೇಟಿವಿಟಿ ಇವೆಲ್ಲ. ಆಮೇಲೆ ಸೋಲಾರ್ ಉಪಯೋಗಿಸಿ ನಾನ್ ಕಾಂಟ್ಯಾಕ್ಟ್ ಚಾರ್ಜಿಂಗ್ ಮಾಡಿದ್ದಾರೆ ವೆಹಿಕಲ್. ಇವೆಲ್ಲವೂ ಪ್ರಸ್ತುತ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯಲ್ಲಿ ಹುಡುಗ ಮಕ್ಕಳ ಆಲೋಚನೆ ಚೆನ್ನಾಗಿದೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗೆಯೇ ಚಾಮರಾಜನಗರದ ಬಂದಿರೋ ಸ್ಕೂಲ್ ಮಕ್ಕಳಿಗಾಗಿ ಏರ್ಪಡಿಸುವಂಥ ಎಕ್ಸಿಬಿಟ್ಸ್ ಇದೆ. ಬೆಳಕಿನ ಉಪಯೋಗ ಬೆಳಕಿನ ನಲವತ್ತೈದು ಆವಿಷ್ಕಾರಗಳನ್ನ ಅದ್ರಲ್ಲಿ ತೋರಿಸೋ ಒಂದು ಮಾಡೆಲ್ ಇದೆ, ಅದು ಅತ್ಯುತ್ತಮವಾಗಿ ಮೂಡಿ ಬಂದಿದೆ. ಹೀಗೆ ಈ ಎಲ್ಲ ಪ್ರಾಜೆಕ್ಟ್ ನೋಡಿದಾಗ ಮಕ್ಕಳಲ್ಲಿ ಹೊಸ ತಂತ್ರಜ್ಞಾನ ಬಳಕೆ ಮಾಡಿ ಹೊಸ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯುವ ಪ್ರಯತ್ನನ ಅದ್ ಅತ್ಯದ್ಭುತವಾಗಿ ಮಾಡ್ತಾ ಇದ್ದಾರೆ ಅನ್ನೋದೇ ನನ್ನ ಅಭಿಪ್ರಾಯ. ಇದಕ್ಕೆ ಎಲ್ಲ ಜಿಲ್ಲೆಗಳಲ್ಲಿ ವಿಜ್ಞಾನ ಕೇಂದ್ರಗಳಾಗಬೇಕು. ರಜಾ ದಿನಗಳಲ್ಲಿ ಆ ವಿಜ್ಞಾನ ಕೇಂದ್ರಗಳಲ್ಲಿ ಈ ಮಕ್ಕಳಿಗೆ ಬೇಕಾದ ಎಲ್ಲ ಸೌಕರ್ಯನ ಕೊಟ್ಟಾಗ ಇನ್ನೂ ಉತ್ತಮವಾದ ಆವಿಷ್ಕಾರಗಳು ಬರ್ತವೆ ಅನ್ನೋದು ನನ್ನ ಅನಿಸಿಕೆ.
ಮೇಡಮ್, ನನ್ನ ಹೆಸರು ಮರುಳಸಿದ್ದೇಶ್ವರ ಅಂತ ಹೇಳಿ. ನಾನು ಉಪನ್ಯಾಸಕನಾಗಿ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ದಾವಣಗೆರೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸಾರಿಗೆ ವ್ಯವಸ್ಥೆಯನ್ನು ನಿರ್ವಹಿಸಲಿಕ್ಕೆ ಅಂತ ಹೇಳಿ ಯುವಜನೋತ್ಸವದಲ್ಲಿ ನಮಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಇವರು. ಹಾಗೆಯೇ ನಮ್ಮ ಸ್ನೇಹಿತರಾದಂಥ ನಮ್ಮ ಸಹೋದ್ಯೋಗಿ ಶ್ರೀಯುತ ದಿನೇಶ್ ಅವರು, ಇವರು ಕೂಡ ಉಪನ್ಯಾಸಕರು, ಡಯಟ್ ದಾವಣಗೆರೆ. ಶ್ರೀಯುತ ಲಕ್ಷ್ಮಣ್ ನಾಯಕ್, ಡಯ ಡಯಟ್ ದಾವಣಗೆರೆ ಉಪನ್ಯಾಸಕರು. ಮತ್ತು ಇವರು ಶ್ರೀಯುತ ದೀಪಕ್ ಸರ್ ಅವರು, ಅವರು A P C D D P office, ಸಮಗ್ರ ಶಿಕ್ಷಣ ಕರ್ನಾಟಕ, ದಾವಣಗೆರೆಯಲ್ಲಿ ಕೆಲಸ ಮಾಡ್ತಾಯಿದ್ವಿ. ಇವತ್ತಿನ ಈ ಒಂದು ವಿಜ್ಞಾನ ವಸ್ತು ಪ್ರದರ್ಶನವನ್ನು ನೋಡಿ ನಮಗೆ ಭಾಳಷ್ಟು ಸಂತೋಷ ಆಯಿತು. ಯಾಕಪ್ಪ ಅಂತ ಹೇಳಿದರೆ, ಇವತ್ತಿನ ಜೀವನ ವಿಜ್ಞಾನ ಬಿಟ್ಟು ಇಲ್ಲ. ಬೆಳಗ್ಗೆ ಎದ್ದಾಗಲಿಂದ ರಾತ್ರಿ ಮಲಗೋವರೆಗೂ ನಾವೇನೆಲ್ಲ ಚಟುವಟಿಕೆಗಳನ್ನು ಮಾಡ್ತೀವಿ, ಅದರಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ವಿಜ್ಞಾನದ ಚಮತ್ಕಾರವನ್ನು ನಾವು ಕಾಣ್ತಾ ಇದ್ವಿ. ವಿಜ್ಞಾನ ಅಂತ ಅಂದರೆ ಅದು ವ್ಯವಸ್ಥಿತವಾದಂಥ ಜ್ಞಾನ. ಆ ಜ್ಞಾನ ನಮಗೆ ಜಗತ್ತಿನ ಪ್ರಗತಿಗೆ ಪೂರಕವಾಗಬೇಕು, ಮಾರಕ ಆಗಬಾರ್ದು. ವಿಧ್ವಂಸಕ ಕೃತ್ಯಕ್ಕೆ ನಾವು ವಿಜ್ಞಾನವನ್ನು ದುರ್ಬಳಕೆ ಮಾಡ್ಕೋಬಾರ್ದು ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ.
ಅಲಪಟಿ ಅಂತೇಳಿ. ಇವತ್ತಿನ ವಿಜ್ಞಾನ ಮೇಳದಲ್ಲಿ ನೋಡಿರ್ತಕ್ಕಂಥ ಮಾದರಿಗಳು ಬಹಳಷ್ಟು ಅತ್ಯುತ್ತಮವಾದ ಮಾದರಿಗಳು. ಅದರಲ್ಲಿ ನನಗೆ ಎರಡಂತೂ ಬಹಳಷ್ಟು ಮನಸ್ಸಿಗೆ ಹತ್ತಿರ ಆದಂಥ ಎರಡು ಮಾದರಿಗಳನ್ನು ನೋಡಿದೆ. ಒಂದು ಚಾಮರಾಜನಗರದಲ್ಲಿ ಪೇಷಂಟ್ಗಳಿಗೆ ಡ್ರಿಪ್ ಹಾಕಬೇಕಾದ್ರೆ ಹೇಗೆ ಅವರನ್ನು ಅಲರ್ಟ್ ಇಟ್ಕೊಳ್ಳಿಕ್ಕಿರ್ತಕ್ಕಂಥ ಒಂದು ಮಾದರಿ, ಮತ್ತು ಉಡುಪಿ ಜಿಲ್ಲೆಯಲ್ಲಿ ಈ ಎಲೆಕ್ಟ್ರಿ ಲೈನ್ ಮ್ಯಾನ್ಗಳಿಗೆ ಇರ್ತಕ್ಕಂಥ ಅವರು ಇದರಲ್ಲಿ ಎಲೆಕ್ಟ್ರಿಸಿಟಿ ಇದೆಯೋ ಇಲ್ವೋ ಅನ್ನೋದನ್ನು ನೋಡ್ಕೊಂಡು ಕೆಲಸ ಮಾಡಲಿಕ್ಕಿರ್ತಕ್ಕಂಥ ಎಲಿಮೆಂಟ್, ಇವೆರಡು ಬಹಳಷ್ಟು ಹತ್ತಿರವಾದಂಥ ಮಾ ಜೀವನಕ್ಕೆ ಬಹಳಷ್ಟು ಹತ್ತಿರವಾಗಿರ್ತಕ್ಕಂಥ ಮಾದರಿಗಳು. ಹಾಗೆ ಎಲ್ಲ ಮಾದರಿಗಳು ಬಹಳಷ್ಟು ಉತ್ತಮವಾಗಿದ್ದಾವೆ. ಅಂಥದ್ರಲ್ಲಿ ಅವೆರಡು ಲೋ ಕಾಸ್ಟ್ ನೋ ಕಾಸ್ಟ್ ಇದರಲ್ಲಿ ಬಹಳಷ್ಟು ಈ ಸಂದರ್ಭಕ್ಕೆ ಸುವ್ಯವಸ್ಥಿತವಾಗಿರ್ತಕ್ಕಂಥವುಗಳು. ಇವತ್ತು ಜೀವನದಲ್ಲಿ ವಿಜ್ಞಾನ ಹಾಸುಹೊಕ್ಕಾಗಿರ್ತಕ್ಕಂಥ ಇಂಥ ವಿಜ್ಞಾನ ಮೇಳಗಳ ಮೂಲಕ ಮಕ್ಕಳನ್ನು ಹುರಿದುಂಬಿಸ್ತಕ್ಕಂಥದ್ದು ಬಹಳಷ್ಟು ಮುಖ್ಯ. ಹಿಂದೊಂದು ದಿನ ಇತ್ತು ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ, ಹಿಂದೆ ನಮ್ಮ ಪ್ರಧಾನಿಗಳು ಘೋಷಣೆ ಕೊಟ್ಟರೆ ಜೈ ವಿಜ್ಞಾನ್ ಅಂತ ಹೇಳಿ. ಹಾಗೆ ವಿಜ್ಞಾನದ ಮೇಳಗಳನ್ನು ನಡೆಸೋದ್ರ ಮೂಲಕ ಇಂಥ ಯುವಕರನ್ನು ಪ್ರೇರೇಪಿಸ್ತಕ್ಕಂಥದ್ದು ಬಹಳಷ್ಟು ಮುಖ್ಯ. ಅಂಥ ಕಾರ್ಯವನ್ನು ಇವತ್ತು ಯುವಜನೋತ್ಸವ ಇವತ್ತು ಮಾಡ್ತಾ ಇದೆ. ಅದಕ್ಕಾಗಿ ದಾವಣಗೆರೆಯ ಎಲ್ಲ ಯುವಜನೋತ್ಸವದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು. ಇದನ್ನು ಆಯೋಜಿಸಿರ್ತಕ್ಕಂಥ ಎಲ್ಲ ಆಯೋಜನೆ ಅಧಿಕಾರಿಗಳಿಗೂ ಸಹ ಧನ್ಯವಾದಗಳು. ಅದರಲ್ಲೂ ಸಹ ನಾನೂ ಸಹ ಭಾಗಿಯಾಗಿರ್ತಕ್ಕಂಥದ್ದು ಸಂತೋಷಕರವಾದ ವಿಷಯ.
ಯುವ ಜನೋತ್ಸವ ಕಾರ್ಯಕ್ರಮವನ್ನು ಸರ್ಕಾರದಿಂದ ದಾವಣಗೆರೆ ಆಯೋ ದಾವಣಗೆರೆಯಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಒಂದು ವಿಜ್ಞಾನ ವಸ್ತು ಪ್ರದರ್ಶನ ಸ್ಪರ್ಧೆ ವಿಭಾಗದಲ್ಲಿ ನಾವೆಲ್ಲ ಮಾದರಿಗಳನ್ನು ನೋಡಿದ್ವಿ. ತುಂಬ ಅದ್ಭುತವಾಗಿದೆ, ಇನೋವೇಟಿವ್ ಆಗಿದೆ. ಮತ್ತು ಸ್ಟೂಡೆಂಟು ಮಾಡಿರ್ತಕ್ಕಂಥ ಇಂಥ ಇನೋವೇಟಿವ್ ಅವ್ರ ಮುಂದೆ ಮೇಕ್ ಇನ್ ಇಂಡಿಯಾ ಅಥವಾ ಅವರಿಗೆ ಮುಂದೆ ಓನಾಗಿ ಕೆಲವೊಂದು ಕಂಪ್ನಿ ಬಿಸ್ನೆಸ್ಸು ನಡೆಸೋದಕ್ಕೆ ಸಾಕಷ್ಟು ಒಂದು ಮಾರ್ಗದರ್ಶನ ಕೊಡುವಂತಹ ಮಾಡೆಲ್ಗಳನ್ನು ಮಾಡಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ. ದಾವಣಗೆರೆಗೆ ಒಂದು ಇಂತಹ ಕಾರ್ಯಕ್ರಮ ಆಯೋಜನೆ ಮಾಡಿದ ಸರ್ಕಾರಕ್ಕೆ ಮತ್ತು ಈ ಸಂಸ್ಥೆಯವರಿಗೆ ತುಂಬ ಹೃದಯದ ಧನ್ಯವಾದಗಳು. Best of luck.
ಇನ್ನೂ ಹೆಚ್ಚು ಹೆಚ್ಚು ಬರಲಿ ದಾವಣಗೆರೆಗೆ ಕಾರ್ಯಕ್ರಮಗಳು ರಾಜ್ಯ ಮಟ್ಟದಲ್ಲಿ.
Okay, ನೀವು
ಆ, ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿದ್ವಿ. ಆ, ಒಂದಂಶ ಏನಪ್ಪ ಅಂದರೆ, ಈ ಒಂದು ಎಕ್ಸಿಬಿಷನಲ್ಲಿ ಕೆಲವೊಂದು ಸೋಲಾರ್ ಬಗ್ಗೆ ಆ, ಮತ್ತು ರಿನ್ಯೂವಬಲ್ ಎನರ್ಜಿಗಳ ಬಗ್ಗೆ ಭಾಳ ಹೆಚ್ಚು ಆಸಕ್ತಿಯನ್ನು ವಹಿಸಿದ್ದಾರೆ. ಆ, ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಮಾಡಿದ್ದೆ ಆದರೆ ನಮ್ಮ ರಾಜ್ಯಕ್ಕೆ ಒಳ್ಳೆಯ ಹೆಸರು ಬರುತ್ತೆ ಮತ್ತು ರಿನ್ಯೂವಬಲ್ ಎನರ್ಜಿ ಬಗ್ಗೆ ಹೆಚ್ಚು ಉಪಯೋಗಕಾರಿಯಾಗುತ್ತೆ. ಸಾಮಾನ್ಯ ಜನರಿಗೆ ಇದ್ರ ಬಗ್ಗೆ ಹೆಚ್ಚು ಏನು ಜ್ಞಾನ ಮತ್ತು ಅದ್ರ ಬಗ್ಗೆ ಆಸಕ್ತಿ ಮೂಡ್ತಕ್ಕಂಥ ವಿಷಯಗಳು ನಡೀತಾ ಇದೆ. ಯುವಜನೋತ್ಸವ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಆ, ಎಲ್ಲರಿಗೂ ನಮ್ಮ ಆ, ಜಿಲ್ಲಾ ಒಂದು ಏನು ವರ್ಗದ ಪರವಾಗಿ, ಜಿಲ್ಲಾ ಮಟ್ಟದ ಅಧಿಕಾರಿಗಳ ಪರವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.